ಚೆನ್ನಾಗಿ ಓಡಿಸ್ತಾರೆ ಇಲ್ವಾ ಅಂತ.
ಹಾಂ, ಹೆಂಗೆ ಓಡಿಸ್ತಾರೆ, ಏನು ಮಾಡ್ತಾರೆ, ಗಾಡಿ ಬಗ್ಗೆ ಮಾಹಿತಿ ಐತೆ ಇಲ್ಲ ಅಂತ ಕೇಳಿ ತಿಳ್ಕೊಂಡು ಆಮೇಲೆ ಗಾಡಿ ಕೊಡ್ತಾರೆ.
ಸಿಕ್ಸ್ಟಿ ಸಿಕ್ಸ್ಟೀನ್ ವೀಲಲ್ಲಿ
ಸಿಕ್ಸ್ಟೀನ್ ವೀಲಲ್ಲೇ ಫಸ್ಟ್ ಗಾಡಿ. ಹ್ಞೂ, ಅದು ಹಂಗೆ ಮೊದಲು ಫಸ್ಟ್ ಗಾಡಿ ಏನು ಬಿಡ್ತಾರಲ್ಲ ಅದು ನೋಡಿ ಪವರ್ ಜಾಸ್ತಿನೇ ಇಟ್ಟಿರ್ತಾರೆ, ಹಾಗಾಗಿ ಪವರ್ ಜಾಸ್ತಿನೇ ಇರ್ತಾವೆ ಇವು ಗಾಡಿ.
ಇದಕ್ಕೆ
ಹಾಂ, ಅದು ಸೆಕೆಂಡ್ರಾಗ ಹತ್ತಿದ್ರೆ ಇದು ಫಸ್ಟ್ರಾಗ ಹತ್ತತ್ತೆ. ಹಾಂ, ಅದು ನಾಲ್ಕನೇ ಗೇರ್ನಲ್ಲಿ ಬಿ ಎಸ್ ಸಿಕ್ಸ್ ನಾಲ್ಕನೇ ಗೇರಲ್ಲಿ ಹತ್ತಿದ್ರೆ ಇದು ಐದನೇ ಗೇರಲ್ಲಿ ಹತ್ತತ್ತೆ.
ಇದು
ಹಾಂ, ಅದು ಮೂರನೇ ಗೇರಲ್ಲಿ ಹತ್ತಿದ್ರೆ ಇದು ನಾಲ್ಕನೇ ಗೇರಲ್ಲಿ ಹತ್ತತ್ತೆ.
ಹಾಗೆ
ಒಂದು ಗೇರ್ ಜಾಸ್ತಿ ತಗೊಂಡೆ ಹತ್ತ. ಇಲ್ಲ, ಅವರು ಇಷ್ಟು ದಿವಸ ನಾವೇನು ಹೊಡಿತಿದ್ವಲ್ರಿ ಹುಬ್ಳಿಯಲ್ಲಿ, ಅವೆಲ್ಲ ಕೇರಳ ಗುಜರಾತ್ ಅಡ್ಡಾಡ್ತಿದ್ವು ರೀ.
ಓಕೆ.
ಚಿಕ್ಕ ಚಿಕ್ಕದು ಪ್ಯಾಕೆಟ್ ಬರುತ್ತೆ ಅದು ಐವತ್ತು ಕೆ ಜಿ, ಇಪ್ಪತ್ತೈದು ಮೂವತ್ತು ಕೆ ಜಿದು.
ಅದು ಕರಗಿಸಿ ಮಾಡೋದು ಅದು.
ಹಾಂ, ಅದು ಕರ್ಗಿಸಿ ಇದು ಬ್ಯಾರ್ಲು ಸಿಂಟ್ಯಾಕ್ಸ್ ಅವನ್ನೆಲ್ಲ ಮಾಡ್ತಾರೆ. ಹೈಟ್ ಬರುತ್ತೆ ರೀ ಮಾಲ್. ಆದ್ರೆ ಬರ್ಬೇಕಾದ್ರೆ ಒಂದು ಮೂರ್ನಾಲ್ಕು ಸಲ ಹಗ್ಗ ಹಾಕ್ಬೇಕ್ರಿ ಅದಕ್ಕೆ. ಇದು ಏನು ದುಡಿತೈತಲ್ಲ ಎಲ್ಲ ಲಾಭನೇ.
ಇದು ಸಿಕ್ಸ್ಟೀನ್ ವೀಲ್ ಇವಾಗ ಮತ್ತೆ ಮಾರ್ಕೆಟ್ ಇರೋದು ಸಿಕ್ಸ್ಟೀನ್ ವೀಲಿಗೆ.
ಹಾಂ, ಎಲ್ಲ ಪ್ರಾಫಿಟ್ ಏನೇ ಇದರದ್ದು. ಹಾಂ, ಹ್ಞೂ, ಸಿಕ್ಸ್ಟೀನ್ ವೀಲರ್ ಮಾರ್ಕೆಟ್ ಇರೋದು ಈಗ ಎಲ್ಲ ಕಡೆ.
ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಟಾಟಾದಲ್ಲಿ ಫಸ್ಟ್ ಬಂದಿರುವಂಥ B S four sixteen wheeler ಲಾರಿಯ ಒಂದು ಬ್ಲಾಗ್ ಮಾಡೋದಕ್ಕೆ ಬಂದಿದ್ದೇನೆ. ನೋಡುವ, ಇದರ ಡ್ರೈವರ್ ಸಹ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರ ಹತ್ರನೇ ಮಾತಾಡುವ. ಸರ್ ನಮಸ್ತೆ.
ಹಾಂ, ಹೇಳ್ರಿ ಸರ್.
ಸರ್ ಎಲ್ಲಿ ಸರ್ ನಿಮ್ಮೂರು?
ನಮ್ಮದು ಗದಗ ಹತ್ತಾಗ ಲಕ್ಕೊಂಡಿ ರೀ.
ಓಕೆ, ಇದು ನಿಮ್ಮ ಸ್ವಂತ ಗಾಡಿನಾ?
ಎಲ್ರಿ ಇದು ನಾವು ಡ್ರೈವರ್ ರೀ, ಓನರ್ ಬೇರೆ ಅದಾರ ರೀ.
ಓಕೆ, ಕೊಪ್ಪಳದವರು.
ಹ್ಞೂ, ಕೊಪ್ಪಳದಾರ ರೀ ಓನರ್. ಹೌದು ರೀ.
ಗದಗಿಂದ ಕೊಪ್ಪಳ ಹೋಗಿ ಗಾಡಿ ಹತ್ಕೋತೀರಾ?
ಹಾಂ, ಹೌದು ರೀ.
ದೂರ ಅನ್ಸಲ್ವಾ
ಇಲ್ಲ ರೀ, ಅಲ್ಲಿಂದ ಒಂದು ಐವತ್ತೈದು ಅರವತ್ತು ಕಿಲೋಮೀಟ್ರ್ ಅಷ್ಟೇ ಆಗತ್ತೆ ರೀ.
ಕೊಪ್ಪಳ?
ಹಾಂ, ದೂರ ಏನಾಗಲ್ಲ ರೀ, ಅಷ್ಟೇ ಆಗತ್ತೆ ರೀ.
ಅಷ್ಟೇ.
ಹ್ಞೂ ರೀ, ಅಲ್ಲೇ ಅಲ್ಲಿ ಹೋಗಿ ಗಾಡಿ ಹೊಡ್ಯೋದು ರೀ.
ಓಕೆ,
ನಾವು ಒಂದು ಊರನ್ನಾರ ಒಂದು ಮೂರು ನಾಲ್ಕು ಮಂದಿ ಇದೀವಿ ರೀ.
ಇದೇ ಕಂಪನಿಯಲ್ಲಿ,
ಹಾಂ, ಇದೇ ಕಂಪ್ನಿಯಲ್ಲೇ ರೀ.
ಈ ಎಂ ಪಿ ಬಿ ಕಂಪನಿಯಲ್ಲಿ?
ಹಾಂ, ಎಮ್ ಪಿ ಬಿ ಕಂಪ್ನಿಯಲ್ಲೇ ನಮ್ಮ ಅಣ್ಣಾರು ಅದಾರ ರೀ.
ಓಕೆ, ಎಷ್ಟು ವರ್ಷ ಆಯ್ತು ಸರ್
ಹ್ಞೂ ರೀ. ನಾವು ಈಗ ಬಂದು ಈ ಕಂಪ್ನಿಗೆ ಒಂದು ಎರಡು ತಿಂಗಳು ಆಯ್ತು ರೀ. ನಮ್ಮ ಅಣ್ಣಾರೆಲ್ಲ ಮೂರ್ನಾಲ್ಕು ವರ್ಷ ಆತು ರೀ ಈಗ ಈ ಕಂಪ್ನ್ಯಾಗಿದ್ದು.
ಈ ಕಂಪನಿಯಲ್ಲಿ?
ಹ್ಞೂ ರೀ.
ಎಷ್ಟು ಗಾಡಿ ಇದೆ ಸರ್ ಸಾಧಾರಣ ಟೋಟಲ್ ಆಗಿ?
ಇವ್ರದ್ದು ಅಂದಾಜು ಅಂದ್ರೆ ಒಂದು ಈಗ ಸದ್ಯಕ್ಕೆ ಒಂದು ಮೂವತ್ತೈದು ಗಾಡಿ ಇದಾವೆ ರೀ.
ಮೂವತ್ತೈದು.
ಹ್ಞೂ ರೀ.
ಓಕೆ, ಎಲ್ಲ ಸಿಕ್ಸ್ಟೀನ್ ವೀಲೇನಾ?
ಹ್ಞೂ, ಹಾಂ, ಸಿಕ್ಸ್ಟೀನ್ ವೀಲು, ಫೋರ್ಟೀನ್ ವೀಲು, ಬಾರಾ ವೀಲ್ ಅದಾವೆ ರೀ.
ಬಾರಾ ವೀಲು ಇದೆ.
ಹಾಂ, ಬಾರಾ ವೀಲ್ ಬೆಂಚ್ ಇದಾವೆ ರೀ.
ಯಾವ ಗಾಡಿ ಜಾಸ್ತಿ ಇದೆ?
ಹಾಂ, ಸಿಕ್ಸ್ಟೀನ್ ವೀಲ ಜಾಸ್ತಿ ಇದಾವೆ ರೀ.
ಸಿಕ್ಸ್ಟೀನ್ ವೀಲೇ, ಫೋರ್ಟೀನ್ ವೀಲೆಲ್ಲ ಕಡಿಮೆ.
ಹೌದು ರೀ. ಫೋರ್ಟೀನ್ ವೀಲು ಕಡಿಮೆ ಅದಾವೆ ರೀ, ಬಾರಾ ವೀಲು ಕಡಿಮೆ ಅದಾವೆ ರೀ.
ಓಕೆ,
ಸಿಕ್ಸ್ಟೀನ್ ವೀಲ ಜಾಸ್ತಿ ಅದಾವೆ ರೀ. ಅದ್ರಾಗ B S four, B S ಸಿಕ್ಸ್ನ ಅದಾವೆ ರೀ.
ಟಾಟಾನೇ ಜಾಸ್ತಿನಾ?
ಟಾಟಾನ ಜಾಸ್ತಿ ಅದಾವೆ ರೀ. ಬೆಂಚ್ನು ಈಗ ಬೆಂಚ್ ಭಾಳ ತೆಗಿಯಕತ್ತಾರ ರೀ.
ಇವಾಗ?
ಆದ್ರೆ Tata B S four B S three ಅವು ಒಟ್ಟು ಇದಾದವು ರೀ, ಕಮ್ಮಿ ಅದಾವು. ಬಿ ಎಸ್ ಸಿಕ್ಸ್ನ್ಯಾಗ ಬಂದ್ರೆ ಬೆಂಚ್ ಭಾಳ ಅದಾವೆ ರೀ ಈಗ.
ಬೆಂಚು.
ಹಾಂ, ಬೆಂಚ್ ಭಾಳ ಅದಾವೆ.
ನೀವು ಎಲ್ಲ ಗಾಡಿನೂ ಓಡಿಸಿದ್ದೀರಾ?
ಹಾಂ, ಓಡಿಸ್ತೀವಿ ರೀ, ಎಲ್ಲ ಗಾಡಿ ಓಡಿಸ್ತೀವಿ.
ಬೆಂಜು ಓಡಿಸಿದ್ದೀರಾ?
ಹಾಂ, ಬೆಂಚ್ನು ಓಡಿಸೀವಿ ರೀ.
ಇದೇ ಕಂಪನಿಯಲ್ಲಿ?
ಇದೇ ಕಂಪ್ನಿಯಲ್ಲಿ ಬಾರಾ ವೀಲ್ ಹೊಡ್ದೇನಿ ರೀ, ಇನ್ನೂ ಸಿಕ್ಸ್ಟೀನ್ ವೀಲ್ ಹತ್ತಿಲ್ಲ ರೀ.
ಸಿಕ್ಸ್ಟೀನ್ ಓಡಿಸಿಲ್ಲ.
ಇನ್ನೂ ಇಲ್ಲ ರೀ. ಈಗ ಹೋಗಿಂದಾಕ ಏನಾರು ಬೇರೆ ಗಾಡಿ ಕೊಡ್ತಾರೆ ರೀ, ನೋಡ್ಬೇಕು ರೀ ಯಾವ ಗಾಡಿ ಕೊಡ್ತಾರೆ ಅಂತಂದು.
ಓಕೆ, ಪ್ರತಿ ಟ್ರಿಪ್ಗೂ ಗಾಡಿ ಚೇಂಜ್ ಆಗುತ್ತೆ?
ಇಲ್ಲ ರೀ, ಹಂಗೇನಿಲ್ಲ ರೀ. ಈ ಗಾಡಿಯವರು ಗಣಪನ ಹಬ್ಬಕ್ಕೆ ಸುಟಿ ಮಾಡ್ಯಾರ ರೀ ಗಾಡಿನ. ಹಂಗಾಗಿ ಯಾರು ಸುಟಿ ಮಾಡಿರ್ತಾರಲ್ಲ ಅವ್ರ ಕೈಯಾಗ ಕಳಿಸ್ತಾರೆ ರೀ. ನಮ್ಗೆ ಒಂದು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ ರೀ, ಫಿಕ್ಸ್ ಕೊಡ್ತಾರೆ ಒಟ್ಟು ಗಾಡಿನ.
ಫಿಕ್ಸ್ ಕೊಡ್ತಾರೆ.
ಹಾಂ, ಯಾವಾಗ ಕೊಡ್ತಾರೋ ಗೊತ್ತಿಲ್ಲ.
ಓಕೆ, ಇವಾಗ ಬೇರೆ ಡ್ರೈವರ್ಸಿಗೆಲ್ಲ ಫಿಕ್ಸ್ ಗಾಡಿ ಇದೆ, ನಿಮಗಷ್ಟೇ ಇಲ್ಲ.
ಹ್ಞೂ ರೀ, ಅಂದ್ರೆ ನಾವು ಈಗ ಒಂದು ದೀಡ್ ತಿಂಗಳು ಎರಡು ತಿಂಗಳು ಆತಲ್ಲ ರೀ, ಒಂದಿಟ್ಟು ನೋಡ್ಕೊಂಡು ಆಮೇಲೆ ಗಾಡಿ ಕೊಡ್ತಾರೆ ನಮ್ಗೆ.
ಹಾಗೆ ಚೆನ್ನಾಗಿ ಓಡಿಸ್ತಾರೆ ಇಲ್ವಾ ಅಂತ
ಹ್ಞೂ ರೀ. ಹಾಂ, ಓ ಹೆಂಗೆ ಓಡಿಸ್ತಾರೆ, ಏನು ಮಾಡ್ತಾರೆ, ಗಾಡಿ ಬಗ್ಗೆ ಮಾಹಿತಿ ಐತೆ ಇಲ್ಲ ಅಂತ ಕೇಳಿ ತಿಳ್ಕೊಂಡು ಆಮೇಲೆ ಗಾಡಿ ಕೊಡ್ತಾರೆ.
ಎಲ್ಲ.
ಹೌದು ರೀ.
ಓಕೆ, ಇದಕ್ಕೆ ನಮ್ಮ ಈ ಕಂಪನಿಗೆ ಬರೋಕ್ಕೆ ನಮ್ಮ ಮೊದಲು ಯಾವುದ್ರಲ್ಲಿ ಡ್ಯೂಟಿ ಮಾಡ್ತಾಯಿದ್ರಿ?
ನಾವು ಈ ಕಂಪ್ನಿಗೆ ಬರೋಕ್ಕಿಂತ ಮೊದ್ಲು ಹುಬ್ಳಿಯಲ್ಲಿ ಅಂಚಟಗೇರಿಯಲ್ಲಿ ಒಂದು ಗಾಡಿ ಇದೆ, ರೇಣುಕಾ ಪ್ರಸನ್ನ ಅಂತ, ಆ ಗಾಡಿ ಹೊಡೆದೀನಿ.
ಓಕೆ, ಅವ್ರದ್ದು ತುಂಬ ಗಾಡಿ ಇದೆಯಾ?
ಹೊಳ್ಳಿ ಇನ್ನೊಬ್ಬರು ಬೈಲಪ್ಪ ಅಂತಂದು ಜಗದಂಬ ಗಾಡಿ ಇದಾವೆ ಹುಬ್ಳಲ್ಲಿ, ಆ ಗಾಡಿ ಹೊಡೆದೀನಿ, ಚೌದ ವೀಲು.
ಓಕೆ, ಅವ್ರದ್ದು ತುಂಬ ಗಾಡಿ ಇದೆಯಾ?
ಹಾಂ, ಇಲ್ಲ, ಅವ್ರದ್ದು ಇದು ಬೈಲಪ್ಪ ಅನ್ನೋರ್ದು ಒಂದು ಮೂರು ಗಾಡಿ ಇದಾವೆ, ಎರಡು ಸಿಕ್ಸ್ಟೀನ್ ವೀಲು, ಇದು ಫೋರ್ಟೀನ್ ವೀಲು ಟಾಟಾ ಗಾಡಿ, ಒಂದು ಬೆಂಚ್ ಬಾರಾ ವೀಲ್ ಇದೆ. ಇವರು ಅಂಚಟಗೇರಿ ಮಂಜುನಾಥ ಅಂತ ಹೇಳಿದ್ವಲ್ಲ, ಅವರು ಎರಡು ಫೋರ್ಟೀನ್ ವೀಲ್ ಅದಾವೆ.
ಎರಡು ಫೋರ್ಟೀನ್ ವೀಲು.
ಹಾಂ,
ಎಲ್ಲ ಒಂದೇ ಲೈನಲ್ಲಿ ಅಡ್ಡಾಡ್ತಿರೋದಾ?
ಇಲ್ಲ, ಅವರು ಇಷ್ಟು ದಿವಸ ನಾವೇನು ಹೊಡಿತಿದ್ವಲ್ಲ ರೀ ಹುಬ್ಳಿಯಲ್ಲಿ, ಅವೆಲ್ಲ ಕೇರಳ ಗುಜರಾತ್ ಅಡ್ಡಾಡ್ತಿದ್ವು ರೀ.
ಓಕೆ, ಗುಜರಾತಿಂದ ಕೇರಳ.
ಹಾಂ,
ಆ ಕಂಪನಿಯಲ್ಲಿ ಎಷ್ಟು ವರ್ಷ ಡ್ಯೂಟಿ ಮಾಡಿದ್ದೀರಾ?
ಆ ಕಂಪ್ನಿಯಲ್ಲಿ ಒಂದು ಎರಡು ಮೂರು ವರ್ಷ ಡ್ಯೂಟಿ ಮಾಡಿದ್ದೇನೆ ರೀ.
ಆ ಕಂಪನಿಯಲ್ಲಿ?
ಹಾಂ, ಅದಕ್ಕಿಂತ ಮೊದಲು ಬೆಂಚ್ ಗಾಡಿ ಹೊಡಿತಿದ್ನಿ ರೀ ಹುಬ್ಳಿಯಾಗ, ಅಲ್ಲೇ ಒಂದು ನಾಲ್ಕು ವರ್ಷ ಮಾಡಿದ್ದೀನಿ.
ಅದು ಯಾವ ಲೈನಲ್ಲಿ?
ಅದು ಬಾಂಬೆ ಈ ಕಡೆ ಕೇರಳ ಅಡ್ಡಾಡ್ತಿತ್ತು ರೀ. ಇಲ್ಲ, ಅದು ನಾನು ಫಸ್ಟಿಗೆ ಹತ್ತಿದ್ದಂದರೆ ಬಾರಾವಿಲ್ ಬೆಂಚ್ ಹನ್ನೆರಡು ಗಾಲಿದು.
ಅರವಿಲ್ಲು. ಓಕೆ
ಅದು ಬೆಂಚ್ ಹೊಡೆದ ಮೇಲೆ ಆಮೇಲೆ ಫೋರ್ಟೀನ್ ವೀಲಿಗೆ ಬಂದೆ. ಫೋರ್ಟೀನ್ ವೀಲ್ ಗುಜರಾತ್ ಕೇರಳ ಅಡ್ಡಾಡಿದ್ವಿ.
ಓಕೆ,
ಕೇರಳ ಈ ಕಡೆ ತೂತ್ಕುಡಿ, ತಮಿಳ್ನಾಡು, ಆಂಧ್ರ ಹಿಂಗೆ ಅಡ್ಡಾಡಿವ್ರಿ.
ಹಾಗೆ ಇಲ್ಲಿಂದ ಮತ್ತೆ ಏನು ತುಂಬ್ಕೋಗೋದು ಆ ಕಡೆ?
ಹಾಂ, ಈಗ ಬರ್ರಿ.
ಇಲ್ಲಿಂದ ಏನು ತುಂಬ್ಕೋಗೋದು ಆ ಕಡೆ ಸೌತಿಂದ?
ಎಲ್ಲಿಂದ?
ಕೇರಳ, ತಮಿಳ್ನಾಡಿಂದ,
ಕೇರಳದಿಂದ ಪ್ಲೈವುಡ್ ಲೋಡ್ ಆಗತ್ತೆ ರೀ ಪುಣಾಕ. ಅಲ್ಲಿಂದ ಹೊಳ್ಳಿ ಏನಾರ ಬೇರೆ ಮಾಲ್ ಇರುತ್ತೆ ಗುಜರಾತಿಗೆ.
ಪುಣೆಯಿಂದ
ಹ್ಞೂ, ಪುಣಾಲಿಂದ ಅಲ್ಲಿ ತುಂಬ್ಕೊಂಡು ಹೋಗಿ ಅಲ್ಲಿಂದ ಹೊಳ್ಳಿ ಪ್ಲಾಸ್ಟಿಕ್ ದಾನ ತುಂಬ್ಕೊಂಬರ್ತೀವಿ ರೀ. ಅಂದರೆ ಇದು ಬ್ಯಾರ್ಲೆಲ್ಲ ರೆಡಿ ಆಗುತ್ತಲ್ಲ, ಅದ್ರದ್ದು ಒಂದು ಪ್ಲಾಸ್ಟಿಕ್ ಗುಳಿಗೆ ಬರುತ್ತೆ.
ಮಣಿ
ಹಾಂ, ಸ ಚಿಕ್ಕ ಚಿಕ್ಕದು ಪ್ಯಾಕೆಟ್ ಬರುತ್ತೆ, ಅದು ಐವತ್ತು ಕೆ ಜಿ, ಇಪ್ಪತ್ತೈದು ಮೂವತ್ತು ಕೆ ಜಿದು.
ಅದು ಕರಗಿಸಿ ಮಾಡೋದು ಅದು.
ಹಾಂ, ಅದು ಕರ್ಗಿಸಿ ಇದು ಬ್ಯಾರ್ಲು ಸಿಂಟ್ಯಾಕ್ಸ್ ಅವನ್ನೆಲ್ಲ ಮಾಡ್ತಾರೆ.
ಓಕೆ, ಅದು ತುಂಬ್ಕೊಬರೋದು.
ಹಾಂ, ಅದನ್ನು ತುಂಬ್ಕೊಂಬರ್ತೀವಿ. ಹೈಟ್ ಬರುತ್ತೆ ರೀ ಮಾಲ್. ಆದ್ರೆ ಬರ್ಬೇಕಾದ್ರೆ ಒಂದು ಮೂರ್ನಾಲ್ಕು ಸಲ ಹಗ್ಗ ಹಾಕ್ಬೇಕ್ರಿ ಅದಕ್ಕೆ.
ಅದಕ್ಕೆ
ಹಾಂ, ಅಂದರೆ ಹಗ್ಗ ಲೂಸ್ ಹಾಕೋರಿ, ಕುಂದ್ರತ್ತಲ್ಲ, ಆಚೆ ಈಚೆ ಸರಿತೈತ್ರಿ, ಹೈಟ್ ಇರುತ್ತಲ್ಲ.
ಅದು ಅದು ಗುಜರಾತಿಂದ ಕೇರಳ ತುಂಬ್ಕೊಬರೋದಾ?
ಹಾಂ, ಕೇರಳ ಬರ್ತರಿ ಅದು.
ರೆಗ್ಯುಲರ್ ಇರುತ್ತೆ ಯಾ
ಹಾಂ, ಎಲ್ಲ ಗಾಡಿ ಈಗ ಹುಬ್ಳಿಯಲ್ಲಿ ಆಲ್ಮೋಸ್ಟ್ಲಿ ಹುಬ್ಳಿಲಿ ಹೆಚ್ಚಾನೆಚ್ಚು ಗಾಡಿ ಅಲ್ಲೇ ಅಡ್ಡಾಡ್ತಾವ್ರಿ.
ಅದೇ ಲೈನ್ಗೆ,
ಹಾಂ, ನೂರಾನಿ ಗಾಡಿ ಇದಾವು, ಮತ್ತು ಪದ್ಮಾಂಬ ಗಾಡಿ ಇದಾವು, ಮತ್ತು ಭಾರತ್ ಮೋಟರ್ಸ್ ಇದಾವು ಹುಬ್ಳಿಯಲ್ಲಿ. ಅವೆಲ್ಲ ಗುಜರಾತ್ ಲೈನೇ ಅಡ್ಡಾಡ್ತಾವೆ, ಗುಜರಾತು ಕೇರಳ.
ಗುಜರಾತ್ ಲೈನು. ಟೈಮಿಂಗ್ಸ್ ಇರುತ್ತಾ?
ಟೈಮಿಂಗ್ಸ್ ಏನು ಇರಂಗಿಲ್ಲ, ಅದು ಡ್ರೈವರ್ ಪೇಮೆಂಟ್ ಇರುತ್ತಲ್ಲ ಎಂಟ್ರಿ, ಅದ್ರ ಮೇಲೆ ಅಡ್ಡಾಡ್ತಾವೆ ಗಾಡಿ. ಡ್ರೈವರ್ ಹೆಂಗೆ ಹೋಗಿ ಬರ್ತಾರ ಅದಕ್ಕೆ ಅದ್ರ ಮೇಲೆ ಅವ್ರ ಪೇಮೆಂಟ್.
ಹಾಗೆ ಇವಾಗ
ಅವರು ಒಂದು ವಾರ ಹೋಗಿ ಬಂದ್ರೂ ಅವ್ರಿಗೆ ಪೇಮೆಂಟ್ ಅಷ್ಟೇ ಇರುತ್ತೆ, ಅವ್ರು ಮೂರು ದಿವ್ಸಕ್ಕೆ ಹೋಗಿ ಬಂದ್ರೂ ಅಷ್ಟೇ ಇರುತ್ತೆ ಪೇಮೆಂಟ್.
ಪೇಮೆಂಟು ಅವ್ರು ಟ್ರಿಪ್ ಜಾಸ್ತಿ ಮಾಡಿದ್ರಷ್ಟೇ ಸ್ಯಾಲ್ರಿ ಜಾಸ್ತಿ ಸಿಗುತ್ತೆ.
ಹ್ಞೂ ಹಾಂ, ಟ್ರಿಪ್ ಜಾಸ್ತಿ ಮಾಡಿದ್ರೆ ಅಷ್ಟೇ ಜಾಸ್ತಿ ಸ್ಯಾಲ್ರಿ.
ಜಾಸ್ತಿ ಅದಕ್ಕೆ ಇದಕ್ಕೆ
ಅದಕ್ಕೆ ಡಬಲ್ ಡ್ರೈವರ್ ಇರ್ತಾರೆ. ಹ್ಞೂ, ಗಾಡಿ ನಾನ್ ಸ್ಟಾಪ್ ಇರಂಗಿಲ್ಲ. ಇವು ನಮ್ಮ ಇಲ್ಲೇ ಅಡ್ಡಾಡ್ತಾವಲ್ಲ, ಹಂಗ ಈ ಹಳೆ ಗಾಡಿಗೆ ಅಂತಂದು ಇದಕ್ಕೆ ಏನು ಇದು ಮಾಡಂಗಿಲ್ಲ. ಅವು ಹೊಸ ಗಾಡಿ ಎಲ್ಲ ಅಡ್ಡಾಡ್ತಾವು. ಈಗ ಹೊಸ ಗಾಡಿ ಇವ್ರುವೇ ಇದಾವಲ್ಲ, ಇಲ್ಲಿಂದ ಗೋವಾ ತುಂಬಿದ್ರೆ ಹೈದ್ರಾಬಾದ್ ಹೋಗ್ತಾವೆ.
ಹಾಗೆ
ಹಾಂ, ಹೈದ್ರಾಬಾದ್ ಖಾಲಿ ಮಾಡಿ ಮತ್ತೆ ವಾಪಸ್ ಅಲ್ಲಿಂದ ಏನಾರ ತುಂಬ್ಕೊಂಬರ್ತಾವೆ. ಒಮ್ಮೊಮ್ಮೆ ತಮಿಳ್ನಾಡು ಹೋಗ್ತಾವು. ಈಗ ಒಂದು ಗಾಡಿ ಕೇರಳಕ್ಕೆ ಹೋಗಿದೆ ಟಾಟಾ.
ಯಾವ್ದು ನಿಮ್ದಾ?
ಹಾಂ, ನಮ್ಮ ಅಣ್ಣಾರ್ದ ಟಾಟಾ ಗಾಡಿ ಕೇರಳಕ್ಕೆ ಹೋಗಿದೆ ಈಗ ಲೋಡು.
ಬಿ ಎಸ್ ಸಿಕ್ಸ್ ಗಾಡಿ ಅದು.
ಹಾಂ, B S six.
Okay, ಇದು ಬಿ ಎಸ್ ಫೋರ್ ಗಾಡಿ ಅಲ್ವಾ?
ಹಾಂ, B S four sixteen ವೀಲಲ್ಲೇ first ಗಾಡಿ.
sixty ಸಿಕ್ಸ್ಟೀನ್ ವೀಲಲ್ಲಿ ಫೋರ್ ಏಟ್ ಟೂ ತ್ರೀ ಇದು.
ಹ್ಞೂ ಹಾಂ, ಫೋರ್ ಏಟ್ ಟೂ ತ್ರೀ ರೀ.
ಹೌದು, two hundred thirty H P horse power ಇದು.
ಹೌದು ರೀ. ಹಾಂ, ಹೌದು ರೀ,
ಅದು two fifty H P horse power.
ಹೌದು ರೀ. ಅದು ಜಾಸ್ತಿ ರೀ, ಇದ್ರಕಿನ ಜಾಸ್ತಿ ಕ ಅಂದರೆ ಪಿಕಪ್ ಜಾಸ್ತಿ ಇರುತ್ತೆ ರೀ ಅದು ಗಾಡಿ ಇದ್ರಕಿನ.
ಇವಾಗ ಬಂತು, ಇವಾಗ ಬರ್ತಾರೋ ಬಿ ಎಸ್ ಸಿಕ್ಸ್ ಈಗ.
ಹಾಂ, ಬಿ ಎಸ್ ಸಿಕ್ಸ್ ಎಲ್ಲ ಜಾಸ್ತಿ ಪವರ್ ಅದಾವೆ ರೀ.
ಓಕೆ, ಇದು ಅಷ್ಟು ಪವರ್ ಇಲ್ವಾ
ಇದು ಅಷ್ಟು ಪವರ್ ಹಂಗೆ ನಲವತ್ತೆಂಟು ಮೂವತ್ತೆರಡು ಇದೆ ಬೆಂಚಲ್ಲಿ.
ಬೆಂಜಲ್ಲಿ?
ಹ್ಞೂ, ಟಾಟಾಕಿನ ಎರಡು ಪಾಯಿಂಟ್ ಜಾಸ್ತಿ ಅದು.
ಟಾಟಾಕಿನ ಜಾಸ್ತಿ
ಅದು ಟಾಟಾಕಿನ ಕಸು ಜಾಸ್ತಿ.
ಅದಕ್ಕೆ.
ಹ್ಞೂ, ಅದು ಹೊಡೆಯೋಕನ ಆರಾಮ್ ಇರುತ್ತೆ ರೀ ಗಾಡಿ.
ಬೆಂಜು
ಹ್ಞೂ, ಕಾರ್ ಗಾಡಿ ಹೋದಂಗೆ ಹೋಗುತ್ತೆ.
ಬೆಂಜು.
ಹಾಂ, ಏನು ದಡಿಕೆ ಆಗಂಗಿಲ್ಲ.
ಓಕೆ, ಇದು ಇವಾಗ ಬಿ ಎಸ್ ಸಿಕ್ಸ್ ಗಾಡಿ ಓಡಿಸೋದಕ್ಕೆ ಬಿ ಎಸ್ ಫೋರ್ ಓಡಿಸೋದಕ್ಕೆ ಸಿಕ್ಸ್ಟೀನ್ ವೀಲಲ್ಲಿ ಏನು ವ್ಯತ್ಯಾಸ ಬರುತ್ತೆ?
ಬಿ ಎಸ್ ಫೋರು ಇವು ಒಟ್ಟು ಗಾಡಿ ಎಲ್ಲ ಕರೆಕ್ಟ್ ಇದ್ರ ಹೊಕ್ಕವ್ರಿ. ಆದ್ರೆ ಬಿ ಎಸ್ ಸಿಕ್ಸ್ನಷ್ಟು ಕಸು ಆಗಲ್ಲ ಇವು ಗಾಡಿ, ಸತ್ವ ಜಾಸ್ತಿ ಆಗಲ್ಲ.
B S six four
ಹಾಂ, ಅದು ಪವರ್ ಜಾಸ್ತಿ ಆಗುತ್ತೆ B S six.
B S six
ಹಾಂ, ಅಂದರೆ ಅದಕ್ಕೆ ಎರಡು ಬ್ಲೂ ಕೊಟ್ಟಿದ್ದಾರಲ್ಲ, ಎರಡು ಬ್ಲೂ ವರ್ಕ್ ಆಗುತ್ತೆ ಅಪ್ಪಲ್ಲಿ, ಅದು ವರ್ಕ್ ಆಗಿ ಜಾಸ್ತಿ ಪವರ್ ತೊಗೊಂಡು ಹೋಗುತ್ತೆ ಗಾಡಿ, ಪಿಕಪ್ ಎಲ್ಲ ಜಾಸ್ತಿ ಆಗುತ್ತೆ ಗಾಡಿ.
ಪಿಕಪ್ ಎಲ್ಲ ಜಾಸ್ತಿ ಆಗುತ್ತೆ ಹಾಗೆ.
ಹಾಂ,
ಓಕೆ, ಇದಕ್ಕೆ ಎರಡು ಬ್ಲೂ ಇಲ್ವಾ?
ಇದಕ್ಕೆ ಎರಡು ಬ್ಲೂ ಇತ್ತು, ಬಂದ್ ಮಾಡಿದ್ದಾರೆ ಇದಕ್ಕೆ.
ಬಂದ್ ಮಾಡಿಸಿದ್ದೀರಾ?
ಹ್ಞೂ
ಅದು ಖರ್ಚೆಲ್ಲ ಜಾಸ್ತಿ ಆಗತ್ತಂತ.
ಹಾಂ, ಅದು ಅಂದರೆ ಡೀಸೆಲಿಂದ ಈಗ ಹೋಗಿ ಬಂದರೆ ಅದು ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಬೇಕು.
ಹಿಂಗಾಗಿ ಅದನ್ನು ಬಂದ್ ಮಾಡಿಸಿದಾರೆ.
ಓಕೆ, ಇವಾಗ ಹೊಸ ಗಾಡಿಗೆಲ್ಲ ಆ್ಯಡ್ ಬ್ಲೂ ಬಂದ್ ಮಾಡಿಸಿದ್ರೆ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳ್ತಾರೆ.
ಇಲ್ಲ, ಹಂಗೇನಿಲ್ರಿ. ಅಣ್ಣ, ಇದ್ರಕಿನ್ನ ಮೊದಲು ಶ್ರೀ ಸಾಯಿ ಗಾಡಿ ಹೊಡಿತಿದ್ರಿ ಹೊಸಪೇಟೆದ, ಅದಕ್ಕೆಲ್ಲ ಆ್ಯಡ್ ಬ್ಲೂ ಬಂದ್ ಮಾಡಿಸಿದಾರ, ಏನು ಪ್ರಾಬ್ಲಮ್ ಇಲ್ಲ.
ಎಲ್ಲ ಗಾಡಿಗೂ ಆ್ಯಡ್ ಬ್ಲೂ ಬಂದ್ ಮಾಡಿಸಿದ್ದಾರೆ, ಯಾವುದಕ್ಕೂ ಇಟ್ಟಿಲ್ಲ
ಹ್ಞೂ ಇಲ್ಲ ಇಲ್ಲ, ಅವು ಕಂಪ್ನಿ ತರಪಿ ಬಂದಿರ್ತಾವ್ರಿ, ಇವ್ರ ಹಿಂದಾಗಡೆ ಚೇಂಜ್ ಮಾಡಿಸ್ಬಿಡ್ತಾರ ಅವನ್ನ.
ಇವರು, ಅದು ಕ್ಲೋಸ್ ಮಾಡಿಬಿಡ್ತಾರೆ.
ಹ್ಞೂ ಹಾಂ, ಕ್ಲೋಸ್ ಮಾಡ್ತಾರೆ ರೀ.
ಘಾಟಲ್ಲೆಲ್ಲ ಹೇಗೆ ಈ ಗಾಡಿ ಓಡಿಸ್ಲಿಕ್ಕೆ?
ಘಾಟಲ್ಲೆಲ್ಲ ಅದ ಹೇಳಿದ್ನಲ್ಲ, ಒಂದು ಲೆಕ್ಕ ನೋಡಿದ್ರೆ ಬಿ ಎಸ್ ಫೋರೇ ಚೆನ್ನಾಗಿದಾವೆ ಗಾಡಿ.
ಈ ಗಾಡಿನೇ?
ಹಾಂ, ಗಾಡಿ ಕರೆಕ್ಟ್ ಮೇಂಟೆನೆನ್ಸ್ ಇದ್ರೆ ಬಿ ಎಸ್ ಸಿಕ್ಸ್ಗಿನ ಬಿ ಎಸ್ ಫೋರ್ ಪವರ್ ಜಾಸ್ತಿ.
ಓಕೆ, ಇದು ಘಾಟಲ್ಲೆಲ್ಲ ಬಿ ಎಸ್ ಸಿಕ್ಸ್ ಮತ್ತು ಬಿ ಎಸ್ ಫೋರ್ ಓಡಿಸೋದೆಲ್ಲ ಸೇಮಾ?
ಹಾಂ, ಆದರೆ ಇದು ಪವರ್ ಜಾಸ್ತಿ ಆಗುತ್ತೆ ಘಾಟಲ್ಲಿ ಬಿ ಎಸ್ ಸಿಕ್ಸ್ಗಿನ.
B S B S four
ಹಾಂ, ಅದು ಹಂಗೆ ಮೊದಲು ಫಸ್ಟ್ ಗಾಡಿ ಏನು ಬಿಡ್ತಾರಲ್ಲ ಅದು ನೋಡಿ ಪವರ್ ಜಾಸ್ತಿನೇ ಇಟ್ಟಿರ್ತಾರೆ, ಹಾಗಾಗಿ ಪವರ್ ಜಾಸ್ತಿನೇ ಇರ್ತಾವೆ ಇವು ಗಾಡಿ.
ಇದಕ್ಕೆ
ಹಾಂ, ಅದು ಸೆಕೆಂಡ್ರಾಗ ಹತ್ತಿದ್ರೆ ಇದು ಫಸ್ಟ್ರಾಗ ಹತ್ತತ್ತೆ.
ಇದು
ಹಾಂ, ಅದು ನಾಲ್ಕನೇ ಗೇರ್ನಲ್ಲಿ ಬಿ ಎಸ್ ಸಿಕ್ಸ್ ನಾಲ್ಕನೇ ಗೇರಲ್ಲಿ ಹತ್ತಿದ್ರೆ ಇದು ಐದನೇ ಗೇರಲ್ಲಿ ಹತ್ತತ್ತೆ.
ಇದು
ಹಾಂ, ಅದು ಮೂರನೇ ಗೇರಲ್ಲಿ ಹತ್ತಿದ್ರೆ ಇದು ನಾಲ್ಕನೇ ಗೇರಲ್ಲಿ ಹತ್ತತ್ತೆ.
ಹಾಗೆ
ಒಂದು ಗೇರ್ ಜಾಸ್ತಿ ತಗೊಂಡೇ ಹತ್ತತ್ತೆ ಗಾಡಿ, ಕಮ್ಮಿ ಹತ್ತಲ್ಲ.
ಯಾವುದಿದು
ಅದು ಬಿ ಎಸ್ ಸಿಕ್ಸ್ಕಿನ ಬಿ ಎಸ್ ಫೋರ್ ಗಾಡಿ ಪವರ್ ಜಾಸ್ತಿ.
ಪವರ್ ಜಾಸ್ತಿ.
ಹಾಂ, ಆದರೆ ಗಾಡಿ ಕರೆಕ್ಟ್ ಮೇಂಟೈನ್ ಮಾಡಿದರೆ ಪವರ್ ಜಾಸ್ತಿನೇ ಗಾಡಿ.
ಯಾವ್ದು ಕರೆಕ್ಟ್ ಮೇಂಟೈನ್ ಮಾಡಬೇಕು.
ಹಾಂ,
ಓಕೆ, ನಿಮ್ಮದೆಲ್ಲ ಎಲ್ಲಿ ಮೇಂಟೆನೆನ್ಸು?
ನಮ್ಮದೆಲ್ಲ ಹುಬ್ಳಿಯಲ್ಲೇ, ಇದು ಕೊಪ್ಪಳದಲ್ಲೇ.
ಕೊಪ್ಪಳದಲ್ಲೇ
ಹಾಂ, ಎಲ್ಲ ಏನು ಗಾಡಿ ರಿಪೇರಿ ಇದ್ರೂ ಕೊಪ್ಪಳದಲ್ಲಿ, ಇಲ್ಲ ಅಂದರೆ ಹುಬ್ಳಿಯಲ್ಲಿ ಮಾಡಿಸ್ತಾರೆ.
ಎಲ್ಲ.
ಹಾಂ
ಓಕೆ, ಇದು ನಿಮ್ಮ ಸ್ವಂತ ಟ್ರಾನ್ಸ್ಪೋರ್ಟಾ?
ಹಾಂ, ಇದು ಓನರ್ದು ಸ್ವಂತ ಟ್ರಾನ್ಸ್ಪೋರ್ಟ್ ಇದೆ.
ಓಕೆ, ಓನರ್ ಹೆಸರೇನಂತ ಹೇಳ್ಬೋದಾ?
ಹಾಂ, ಓನರ್ ಹೆಸರು ಮೈಲಾರಪ್ಪ ಅಂತಂದು, ಮೈಲಾರಪ್ಪ ಭಟ್ಟೂರು ಅಂತಂದು ಅವ್ರ ಹೆಸರು.
ಅವ್ರ ಹೆಸರು, ಅವ್ರ ಸ್ವಂತ ಟ್ರಾನ್ಸ್ಪೋರ್ಟ್ ಇದೆ
ಹಾಂ ಹಾಂ, ಸ್ವಂತ ಟ್ರಾನ್ಸ್ಪೋರ್ಟ್ ಇದೆ ಕೊಪ್ಪಳದಲ್ಲಿ. ಇದು ಹೊಸಳ್ಳಿ ಟೋಲ್ ಇದೆಯಲ್ಲ ಹೊಸಪೇಟೆ ಹತ್ರ ದೊಡ್ಡದು, ಆ ಟೋಲ್ ಹತ್ರ, ಟೋಲ್ ಈ ಕಡೆನೇ ಸ್ವಲ್ಪ ಇದೆ ಆಫೀಸ್.
ಅವ್ರದ್ದು.
ಹೌದು,
ಓಕೆ, ಇವಾಗ ಯಾವ ಥರ ಲೈನಲ್ಲಿ ಅಡ್ಡಾಡಿಸ್ತಿದ್ದೀರಿ ಈ ಗಾಡಿ?
ನಮ್ಮದು ಇಲ್ಲೇ ಹೊಸಪೇಟೆ ಗೋವಾ ಅಷ್ಟೇ ಅಡ್ಡಾಡೋದು ಈಗ.
ಅಷ್ಟೇ, ಲಾಂಗ್ ಎಲ್ಲೂ ಹೋಗಲ್ಲ?
ಹಾಂ, ಲಾಂಗ್ ಅಂದರೆ ಬೇರೆ ಗಾಡಿ ಕೊಟ್ಟರೆ ಲಾಂಗ್ ಹೋಗ್ತಾವು, ಬಿ ಎಸ್ ಸಿಕ್ಸ್ ಎಲ್ಲ ಹೋಗ್ತಾವು. ಬಿ ಎಸ್ ಫೋರ್ ಗಾಡಿ ಇವು ಬಾರಾ ವಿಲ್ ಏನಿದಾವಲ್ಲ ಬೆಂಚ್, ಅವೆಲ್ಲ ಇಲ್ಲೇ ಅಷ್ಟೇ ಅಡ್ಡಾಡೋದು, ಅವ್ನು ದೂರ ಕಳ್ಸಲ್ಲ.
ಇದು ಇದು ಸಿಕ್ಸ್ಟೀನ್ ವೀಲ್ ಅಲ್ವಾ?
ಇದು ಸಿಕ್ಸ್ಟೀನ್ ವೀಲ್, ಇದು ಹಳೆ ಗಾಡಿ ಅಲ್ಲ, ಹಾಗಾಗಿ ಇದನ್ನ ಇಲ್ಲೇ ಅಡ್ಡಾಡಿಸ್ತಾರೆ.
ಇಲ್ಲೇ ಒಳಗೆ
ಹಾಂ, ಇಲ್ಲೇ ಹೊಸಪೇಟೆ ಗೋವಾ ಅಷ್ಟೇ ಅಡ್ಡಾಡೋದು ಇದು.
ಇದು ಒಂದೇ ಗಾಡಿ ಇರೋದಾ
ಹಾಂ, ಬಿ ಎಸ್ ಫೋರ್ ಇದು ಒಂದೇ ಇದೆ.
ಸಿಕ್ಸ್ಟೀನ್ ವೀಲಲ್ಲಿ?
ಹಾಂ, ಸಿಕ್ಸ್ಟೀನ್ ವೀಲಲ್ಲಿ.
ಇದೊಂದೇ ಗಾಡಿ ಇರೋದು?
ಹಾಂ, ಇದೆ ಒಂದೇ. ಆದರೆ ಹಳೆ ಇದಾವು, ಐಷರ್ ಇದಾವು, ಐಷರ್ ಇದಾವು ಇನ್ನು.
ಐಷರ್ಲೇ ಇದೆ.
ಹಾಂ, ಐಷರಲ್ಲಿ ಇದೆ ಸಿಕ್ಸ್ಟೀನ್ ವೀಲು.
ಓಕೆ,
ಅವೆಲ್ಲ ಹಳೆ ಗಾಡಿ ಏನಿದಾವಲ್ಲ ಅವೆಲ್ಲ ಇಲ್ಲೇ ಹೊಸಪೇಟೆ ಗೋವಾ ಅಷ್ಟೇ ಅಡ್ಡಾಡೋದು. ಬಿ S six ಏನಿದಾವಲ್ಲ ಆ ಕಡೆ ಹೈದ್ರಾಬಾದು ತಮಿಳ್ನಾಡು ಹೋಗ್ತಾವೆ.
Hosapete, ಓಕೆ, ಹೈದರಾಬಾದು ತಮಿಳ್ನಾಡು.
ಹಾಂ, ಗೋವಾ ಇಲ್ಲಿಂದ ಸ್ಟೀಲ್ ತುಂಬ್ತೀವಿ ರೀ ನಾವು.
ಯಾವ ಥರ ಲೋಡ್ ಮಾಡಿ? ಗೋವಾದಿಂದ?
ಹಾಂ, ಸ್ಟೀಲು ಇಲ್ಲ ಪಿಗ್ ಪಿಗ್ ಐರನ್ ಅಂತ ಬರುತ್ತೆ, ಇದು ವೇದಾಂತ ಅಮೋನ ಇದೆಯಲ್ಲ, ಹಾಂ, ಅಲ್ಲಿಂದ ಪಿಗ್ ಐರನ್ ಅಂತಂದು ಕಬ್ಬಿಣದ ಬರುತ್ತೆ, ಅದನ್ನು ತಮಿಳ್ನಾಡಿಗೆ ತುಂಬ್ತೀವಿ, ಹೈದ್ರಾಬಾದ್ ತುಂಬ್ತೀವಿ.
ಯಾವ ಫ್ಯಾಕ್ಟ್ರಿಯಿಂದ? ಹೌದು.
ಈಗ ಸ್ಟೀಲ್ ತುಂಬಿದ್ದೀನಿ, ಇಲ್ಲೇ ಹೊಸಪೇಟೆ ಖಾಲಿ ಆಗುತ್ತೆ ನಂದು.
ಇದು ಓಕೆ.
ಹಾಂ,
ಎಷ್ಟು ಟನ್ ಬರುತ್ತೆ ಸರ್
ಈಗಿದು ನಮ್ಮದು ಟನ್ನೇಜ್ ಕಡಿಮೆ ಇದೆ, ಮೂವತ್ತೊಂದು ಟನ್ ಇದೆ ಅಷ್ಟೇ.
ಸ್ಟೀಲು?
ಹಾಂ,
ಅಂದರೆ ಅದು ಇಷ್ಟಿಷ್ಟು ದೊಡ್ಡ ಪೀಸ್ ಬರುತ್ತೆ ಅದಾ?
ಇಲ್ಲ ಇಲ್ಲ ಇಲ್ಲ, ಇದು ಶೆಡ್ ಗಿಡ್ ಎಲ್ಲ ಹಾಕ್ತಾರಲ್ಲ, ತಗಡಿನ ಶೆಡ್ ಎಲ್ಲ, ಆ್ಯಂಗ್ಲರ್ ಟೈಪ್, ಎಲ್ ಟೈಪ್, ಆ ಆ ಥರ ಇದು.
ಹೌದು ಹೌದೌದು. ಅಂದರೆ ಕಡಿಮೆ ಟನ್ನೇಜ್ ಇದೆಯಾ?
ಹಾಂ, ಕಡಿಮೆ ಟನ್ನೇಜ್ ಇದೆ.
ಲಾಸ್ ಆಗಲ್ವಾ
ಇಲ್ಲ ಅಂದರೆ ಈ ಪಾರ್ಟಿ ಆರ್ಡರ್ ಇರೋದೇ ಅಷ್ಟು, ಹಾಗಾಗಿ ಅಷ್ಟೇ ಕೊಟ್ಟಿದ್ದಾರೆ.
ಅಷ್ಟು?
ಸ್ವಲ್ಪ ಬಾಡಿಗೆ ಜಾಸ್ತಿ ಕೊಡ್ತಾರೆ ಏನು ಗೊತ್ತಿಲ್ಲ ನಮಗೆ. ಅದು ಟನ್ನೇಜ್ ಎಷ್ಟಿರುತ್ತೆ ಅಷ್ಟು ಕೊಡ್ತಾರೆ. ಒಮ್ಮೊಮ್ಮೆ ಜಾಸ್ತಿ ಇದ್ರೆ ಜಾಸ್ತಿ ಹಾಕೊಂಬರ್ತೀವಿ, ಕಮ್ಮಿ ಇದ್ರೆ ಕಮ್ಮಿನೇ ಹಾಕೊಂಬರ್ತೀವಿ. ಇದು ಹಳೆ ಗಾಡಿ ಅಲ್ಲ, ಅದಕ್ಕೆ ಇದಕ್ಕೆ ಜಾಸ್ತಿ ಏನು ಇದು ಮಾಡೋದಿಲ್ಲ. ಅವು ಎಲ್ಲ ಬಿ ಎಸ್ ಸಿಕ್ಸ್ ಅದಾವಲ್ಲ, ಅವಕ್ಕೆಲ್ಲ ಕಮ್ಮಿ ಹಾಕಿದ್ರೆ ನಡೆಯಂಗಿಲ್ಲ. ಹಂಗಾಗಿ ಅವು ಕಮ್ಮಿ ಹಾಕಲ್ಲ ಅವು ಗಾಡಿ. ಅವು ಏನಿದ್ರು ಮೂವತ್ತೈದರ ಮೇಲೆ ಅದು ಟನ್ನೇಜ್, ಪಾಸಿಂಗ್ ಟನ್ ಮೇಲೆ ಹಾಕೋದು.
ಓಕೆ. ಅದು ಅದಕ್ಕೆಲ್ಲ ಇ ಎಮ್ I ಇರುತ್ತಲ್ವಾ?
ಅವಕ್ಕೆಲ್ಲ ಕಂತು ಕಟ್ಬೇಕಲ್ಲ, ಹಂಗಾಗಿ ಅದು ಅದು ಉಳಿಯಂಗಿಲ್ಲ ಏನು.
ಹಾಂ.
ಇದ್ರಂಗ ಮೂವತ್ತು ಇಪ್ಪತ್ತೈದು ಹಾಕೊಂಡು ಹೋಗಂಗಿಲ್ಲ ರೀ ಅದಕ್ಕೆ.
ಓಕೆ
ಅದು ಏನಿದ್ರು ಮೂವತ್ತೈದರ ಮ್ಯಾಗ ಅದರದ್ದು ಟನ್ನೇಜ್ ಮಿನಿಮಮ್ ಮೂವತ್ತೈದರ ಬೇಕಾ ಬೇಕಾ ಆ ಗಾಡಿ ಪಾಸಿಂಗ್ ಟನ್ನೇಜ್ ಅಂದರೆ ಆ ಗಾಡಿಗೆ ವರ್ಕೌಟ್ ಆಗುತ್ತೆ.
ಓಕೆ. ಹಾಗೆ
ಇಲ್ಲ ಅಂದ್ರೆ ಅವು ಎಲ್ಲ ಕಂತು ಮೈ ಮೇಲೆ ಬರ್ತಾವೆ.
ಅದು ಓಕೆ.
ಹಾಂ
ಇದು ಬಿ ಎಸ್ ಫೋರ್ ಗಾಡಿ ಅಲ್ವಾ?
ಹಾಂ, ಬಿ ಎಸ್ ಫೋರ್.
ಇದಕ್ಕೆ ಲೋನ್ ಕ್ಲಿಯರ್ ಆಗಿರ್ಬೋದಲ್ವಾ ಈ ಗಾಡಿದು?
ಹಾಂ, ಲೋನ್ ಕ್ಲಿಯರ್ ಐತ್ರಿ ಇದು. ಹಾಂ, ಇದು ಫ್ರೀ ಗಾಡಿ ಇದು.
ಇದು ಫ್ರೀ ಆಗಿದೆಯಾ?
ಹಾಂ, ಫ್ರೀ ಆಗಿದೆ.
ಕೇಳಿದ್ರಿ ನೀವು?
ಹಾಂ, ಫ್ರೀ ಗಾಡಿ ರೀ ಇದು.
ಎಷ್ಟು
ಹಂಗಾಗಿ ಇದ್ರ ಬೈ ಇದ್ರ ಮೇಲೆ ಜಾಸ್ತಿ ರಿಸ್ಕ್ ಇಲ್ಲ ಗಾಡಿದು.
ಜಾಸ್ತಿ ರಿಸ್ಕ್ ಇಲ್ಲ
ಹಾಂ, ಇದು ಏನು ದುಡಿತೈತಲ್ಲ ಎಲ್ಲ ಲಾಭನೇ.
ಇದು ಸಿಕ್ಸ್ಟೀನ್ ವೀಲ್.
ಹಾಂ, ಎಲ್ಲ ಪ್ರಾಫಿಟ್ ಏನೇ ಇದರದ್ದು. ಹಾಂ,
ಇವಾಗ ಮತ್ತೆ ಮಾರ್ಕೆಟ್ ಇರೋದು ಸಿಕ್ಸ್ಟೀನ್ ವೀಲಿಗೆ.
ಹ್ಞೂ, ಸಿಕ್ಸ್ಟೀನ್ ವೀಲರ್ ಮಾರ್ಕೆಟ್ ಇರೋದು ಈಗ ಎಲ್ಲ ಕಡೆ. ಸಿಕ್ಸ್ಟೀನ್ ವೀಲ್ ಈಗ ಫೋರ್ಟೀನ್ ವೀಲ್ ಹೋದ್ರು ಈಗ ಹೆಂಗೆ ಹೆಂಗೆ ದೊಡ್ಡ ದೊಡ್ಡ ಗಾಡಿ ಬರ್ತಾವೆ ಹಂಗೆ ಹಂಗೆಲ್ಲ ಸಣ್ಣ ಸಣ್ಣ ಗಾಡಿ ಸೈಡ್ ಹಾಕಕತ್ತಾರ ಗಾಡಿ. ಈಗೆಲ್ಲ ಟೆನ್ ವೀಲ್ ಬಾರ ವೀಲ್ ಏನೂ ಕಾಣಂಗಿಲ್ಲ ಈಗ. ಈಗ ಏನಿದ್ರು ಲೈನ್ ಮ್ಯಾಗ ಚೌದಾ ವೀಲ್ ಸೋಲಾ ವೀಲೇ ಈಗ ಜಾಸ್ತಿ ಅಡ್ಡಾಡೋದು.
ನೀವು ಲಾಂಗ್ ಓಡಿಸೋದೆಲ್ಲ ಏನಕ್ಕೆ ಬಿಟ್ಟು ಬಂದಿರೋದು?
ಅಂದರೆ ಮನೆಯಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಅದಾವ್ರಿ ನಮ್ಗೆ, ಹಂಗಾಗಿ ಲಾಂಗ್ ಬೇಡ ಅಂತಂದು ಊರ ಮ್ಯಾಗ ಅಡ್ಡಾಡುತ್ತಲ್ಲ ಗಾಡಿ, ಹಂಗಾಗಿ ಇದೇ ಗಾಡಿ ಹೊಡ್ಯಾಕತ್ತಿರೋದು.
ಓಕೆ.
ಮೊದಲೆಲ್ಲ ಏನು ಕಿರಿಕಿರಿ ಇದ್ದಿದ್ದಿಲ್ಲ, ಹಂಗಾಗಿ ಲಾಂಗ್ ಅಡ್ಡಾಡ್ತಿದ್ವಿ ನಾನು ನಮ್ಮ ತಮ್ಮ ಇಬ್ಬರು ಕೂಡಿ.
ಇಬ್ಬರು ಸೇರಿ.
ಹಾಂ, ಇಬ್ಬರು ಡ್ರೈವಿಂಗ್ ಮಾಡ್ತೀವಿ.
ಓಕೆ. ಇವಾಗ ಅದು ಬಿಟ್ಟು ಬಂದಿದ್ದೀರಾ?
ಹಾಂ, ಬಿಟ್ಟು ಬಂದಿದ್ವಿ.
ಯಾವುದು ಬೆಸ್ಟ್ ಡ್ರೈವರ್ಸಿಗೆಲ್ಲ?
ಡ್ರೈವರ್ಸ್ ಎಲ್ಲ ಯಾವುದಾದ್ರೂ ಅಷ್ಟೇ, ಅದು ಎಲ್ಲಿ ಹೋದ್ರೂ ಅಷ್ಟೇ. ನಾವು ಹೆಂಗೆ ದುಡಿತೀವಿ ಅದ್ರ ಮೇಲೆ ಪ್ರಾಪರ್ಟಿ ನಮ್ಮದು.
ಅದ್ರ ಮೇಲೆ
ಎಲ್ಲಿ ಹೋದ್ರೂ ನಾವು ಹೆಂಗೆ ದುಡಿತೀವಿ ಅದ್ರ ಮೇಲೆ ಪ್ರಾಪರ್ಟಿ.
ಇದು ಅದರ ಥರನೇನಾ ಪೇಮೆಂಟ್ ಎಲ್ಲ ನಿಮಗೆ?
ಹಾಂ, ಸೇಮ್.
ಓಕೆ. ಮೈನ್ಸಿಗೆಲ್ಲ ಹೋಗಲ್ವಾ ನೀವು?
ಮೈನ್ಸ್ ಹೋಗ್ತೀವಿ ರೀ, ಆದ್ರೆ ಮೈನ್ಸ್ ಜಾಸ್ತಿ ಹೋಗಂಗಿಲ್ಲ.
ಏನಕ್ಕೆ
ಯಾಕಂದ್ರೆ ಮೈನ್ಸ್ ಈಗ ಎಲ್ಲ ಪರ್ಮಿಟ್ ಬಂದಾಗ್ಯಾವ ರೀ ಅದ್ರ.
ಇವಾಗ
ಹಾಂ, ಹಂಗಾಗಿ ನಾವು ಮೈನ್ಸ್ ಹೊಡೆಯಲ್ಲ, ಗೋಲಿ ತುಂಬ್ತೀವಿ, ಸ್ಪಂಜ್ ತುಂಬ್ತೀವಿ.
ಮೈನ್ಸ್ ಲೋಡಿಂಗ್ ಆಗ್ತಾ ಇಲ್ವಾ ಇವಾಗ?
ಇಲ್ಲ, ಆಗುತ್ತೆ, ಕಮ್ಮಿ ಆಗುತ್ತೆ.
ಹಾಗಾಗಿ ಮೈನ್ಸ್ ಜಾಸ್ತಿ ತುಂಬಲ್ಲ ನಾವು.
ಓಕೆ, ಮೈನ್ಸ್ ತುಂಬೋದಿದ್ರೆ ಮೈನ್ಸ್ ಪರ್ಮಿಟ್ ಬೇಕಾಗತ್ತಾ ಗಾಡಿಗೆ?
ಹಾಂ, ಪರ್ಮಿಟ್ ಬೇಕು. ಹಾಂ, ಅಂದ್ರೆ ಗಾಡಿಗೆಲ್ಲ ಅವ್ರು ತೆಗ್ಸಿರ್ತಾರೆ ಪರ್ಮಿಟ್, ಗೌರ್ಮೆಂಟ್ಲಿಂದ ಪರ್ಮಿಟ್ ಬರುತ್ತೆ ಅದು.
ಓಕೆ
ಅವ್ರಿಗೆ ಕೊಡ್ತಾರೆ ಅವ್ರು, ಇಷ್ಟು ಒಂದು ವರ್ಷ ಒಂದು ತಿಂಗಳದಾಗ ಇಷ್ಟೇ ಗಾಡಿ ತುಂಬಬೇಕು ನೀವು ಅಂತ ಪರ್ಮಿಟ್ ಕೊಡ್ತಾರೆ ಅವರು. ಅಷ್ಟೇ ಗಾಡಿ ತುಂಬಬೇಕು, ಜಾಸ್ತಿ ತುಂಬಂಗಿಲ್ಲ, ಒಂದು ಗಾಡಿ ಜಾಸ್ತಿ ತುಂಬಲ್ಲ, ಅಷ್ಟೇ ಗಾಡಿ ಕೊಟ್ಬೇಕು. ಅಂದರೆ ಈಗ ಇದೆಲ್ಲ ನಾವು ಇ ಎಮ್ I ಅದನ್ನು ಕಟ್ತೀವಲ್ಲ, ಆ ಥರ ಗೌರ್ಮೆಂಟಿಗೆ ರೊಕ್ಕ ಕಟ್ಟಿ ಅದು ಪರ್ಮಿಟ್ ತೊಗೊಂತಾರೆ ಅವರು.
ಓಕೆ, ಅಷ್ಟು ಲೀಸಿಗೆ ತಗೊಳ್ತಾರೆ.
ಹಾಂ, ಅಷ್ಟು ಲೀಜಿಗೆ ತೊಗೊಂತಾರೆ, ಇಷ್ಟು ಗಾಡಿ ತುಂಬಬೇಕಂತ ಅದ್ರದ್ದು ಅಮೌಂಟ್ ಕಟ್ಟಿ ಇದನ್ನು ಮಾಡ್ತಾರೆ.
ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನೆಲ್ ಬಗ್ಗೆ ಏನು ಅನಿಸ್ತಾ ಇದೆ ನಿಮಗೆ?
ಎಲ್ಲ ಚಲೋ ಅನ್ಸತ್ತೆ ರೀ, ಹಿಂಗೆ ಬೆಳ್ಕೊಂತ ಹೋಗ್ರಿ ಅಂತ ಅನಿಸ್ತೀವಿ ರೀ. ಅಂದ್ರೆ ಈಗ ನೆಕ್ಸ್ಟ್ ಈ ಡ್ರೈವರ್ ಸೀಟಿಗೆ ಬರ್ಬೇಕಂದ್ರೆ ಅಷ್ಟು ಸರಳ ಇಲ್ರಿ. ಯಾಕಂದ್ರೆ ಬರೋ ಮಟ್ಟ ಎಲ್ಲರಿಗೂ ಖುಷಿನ ಇರುತ್ತೆ ರೀ. ಬಂದ ಮೇಲೆ ಅದ್ರ ಕಷ್ಟ ಏನು ಅನ್ನೋದು ನಮಗೂ ಗೊತ್ತೈತ್ರಿ. ಅದಕ್ಕೆ ನಾವು ಹೇಳೋದು ಏನಂದ್ರೆ ಈ ಡ್ರೈವರ್ ಸೀಟಿಗೆ ಬರೋಕೆ ಯಾರು ಹೋಗ್ಬೇಡ್ರಿ ಅಂತ ನಾವು ಅಂತೀವಿ ರೀ. ಯಾಕಂದ್ರೆ ಇದ್ರಾಗ ಮರ್ಯಾದೆ ಯಾರು ಕೊಡಂಗಿಲ್ಲ ರೀ, ಎಲ್ಲರೂ ಬೈದ ಬೈತಾರೆ ರೀ ಮ ಎಲ್ಲ ಗಾಡಿಯರಿಗೆ. ಹಂಗಾಗಿ ಡ್ರೈವರ್ಗೆ ಯಾರು ಡ್ರೈವಿಂಗ್ ಕಲಿಬೇಕಂತಾರ ಅವ್ರಿಗೆ ಡ್ರೈವರ್ಗೆ ಸೀಟಿಗೆ ಬರಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ರೀ. ಇದು ಇದನ್ನ ಎಲ್ಲರಿಗೆ ತಿಳಿಸಿದ್ರ ಅದ ಒಂದು ದೊಡ್ಡ ಹೆಲ್ಪ್ ರೀ.
ಓಕೆ,
ಹಾಂ, ಯಾರು ಡ್ರೈವಿಂಗ್ ಕಲಿಬೇಕಂತಾರ ಡ್ರೈವರ್ಗೆ ಏನು ಮರ್ಯಾದೆ ಇಲ್ಲಲ್ಲ.
ಹೌದು.
ಇದನ್ನ ಎಲ್ಲ ಕಡೆ ಎಲ್ಲರೂ ತಿಳ್ಕೊಂಡು ಬೇರೆ ಇದು ಒಂದು ಬಿಟ್ಟು ಬೇರೆ ಯಾವ್ದಾರು ನೌಕರಿ ಮಾಡಿದ್ರು ಒಂದಿಟ್ಟು ಮರ್ಯಾದೆ ಸಿಗುತ್ತೆ, ಇದಕ್ಕೆ ಮರ್ಯಾದೆ ಸಿಗಲ್ಲ.
Okay okay, thank you thank you so much.
Thanks sir.